ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು karnataka ರಾಜ್ಯದಲ್ಲಿ ಯಾರೂ ಬಿತ್ತರಿಸಲಾರದಂಥ ಸುದ್ದಿ ಬಿತ್ತರಿಸ್ಲಿಕ್ಕೆ ಬಂದಿದ್ದೀನಿ. ಅಂದರೆ ಯಾವ ಮಾಧ್ಯಮಗಳು, ಯಾವ ಟಿ ವಿ ಚಾನಲ್ಗಳು, ಯಾವ ಸೋಷಿಯಲ್ ಮೀಡಿಯಾ ಆಗಲಿ ಯಾರೂ ಇದನ್ನು ಬಿತ್ತರಿಸೋದಿಲ್ಲ. ನಾನು ಮಾತ್ರ ಇವತ್ತು ಬಿತ್ತರಿಸಲಿಕ್ಕೆ ತಯಾರಾಗಿ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ ಅದನ್ನು ನಿಜಾಂಶ ಜನರಿಗೆ ಗೊತ್ತಾಗಬೇಕು. ಅಂದರೆ ಒಳಗಿನ ಏನು ಹಕೀಕತ್ತಿದೆ, ಅದರ ಒಳಗಿನ ಗುಟ್ಟೇನಿದೆ, ಅದನ್ನು ಸಾರ್ವಜನಿಕರಿಗೆ ಮತ್ತು ಜನಸಾಮಾನ್ಯನಿಗೆ ತೋರಿಸಬೇಕು. ಆವಾಗ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಬೇಕಲ್ಲ, ಫಾಲೋ ಮಾಡಬೇಕಲ್ಲ. ಇಂಥವೆಲ್ಲ ರಹಸ್ಯಗಳನ್ನ ಬಿತ್ತರಿಸುವ ಏಕೈಕ ಚಾನಲ್ ಅಂದರೆ ನಂಬರ್ ಒನ್ ಚಾನಲ್. ಅದನ್ನು ನೀವು ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ, ಫಾಲೋ ಆಗಿ ಫೇಸ್ಬುಕ್ದಲ್ಲಿ. ಇವತ್ತು ಈ ಮಹತ್ವದ ಸುದ್ದಿಯೊಂದಿಗೆ ಬಂದಿದ್ದೇನೆ ವೀಕ್ಷಕರೇ. ಈ ಬೆಳಗಾವಿ ಜಿಲ್ಲೆಯ karnataka ರಾಜ್ಯದಲ್ಲಿಯೇ ಕುತೂಹಲ ಮೂಡಿಸಿರುವ ಈ ಡಿ ಸಿ ಸಿ ಬ್ಯಾಂಕಿಗೆ ಜನಸಾಮಾನ್ಯ ವ್ಯಕ್ತಿ ಯಾಕೆ ನಿರ್ದೇಶಕ ಮತ್ತು ಚೇರ್ಮನ್ ಆಗೋದಿಲ್ಲ? ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳಿಂದ ಅವರೇ ಚೇರ್ಮನ್ ಏಕೆ ಆಗ್ತಾರೆ? ನಿರ್ದೇಶಕರು ಅವರೇ ಏಕೆ ಕಂಟಿನ್ಯೂ ಆಗ್ತಾರೆ? ಮತ್ತೊಬ್ಬರಿಗೆ ಒಂದು ಜನಸಾಮಾನ್ಯ ಅಲ್ಲಿ ಸದಸ್ಯ ಹೊಂದಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಒಬ್ಬ ಸೊಸೈಟಿಯ ಸದಸ್ಯ ಏಕೆ ಈ ಡಿ ಸಿ ಸಿ ಪ್ರತಿಷ್ಠಿತ ಡಿ ಸಿ ಸಿ ಬ್ಯಾಂಕದ ನಿರ್ದೇಶಕ ಮತ್ತು ಅಧ್ಯಕ್ಷ ಸ್ಥಾನ ಏಕೆ ಆಗೋದಿಲ್ಲ? ಇದರ ಬಗ್ಗೆ ಹೇಳ್ರಿ ಅಂತ ನಮ್ಗೆ ಸಾವಿರಾರು ಜನ ನಮ್ಗೆ ಕೇಳಿದರು. ಅದಕ್ಕೆ ಇವತ್ತು ಇದನ್ನು ಸುದ್ದಿ ಬಿತ್ತರಣ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಯಾಕಂದರೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡುತ್ತಿರುವ ಈ ಡಿ ಸಿ ಸಿ ಬ್ಯಾಂಕ್ ಪ್ರತಿಯೊಂದು ದೊಡ್ಡ ದೊಡ್ಡ ಉನ್ನತ ಹುದ್ದೆ ಇದ್ದವರೇ ಮಾತ್ರ ಇದಕ್ಕೆ ನಿರ್ದೇಶನ ಹೊಂತಾರೆ. ಅನೇಕ ವೋಟ್ ಬ್ಯಾಂಕ್ ಇದ್ದವರು ಮಾತ್ರ ಇದಕ್ಕೆ ನಿರ್ದೇಶಕ ಹೊಂತಾರೆ. ಯಾರಾದರೂ ಒಬ್ಬಾದರೂ ದೊಡ್ಡ ರಾಜಕಾರಣಿ ಇವತ್ತು ನಾವು ಎಲ್ಲರೂ ಯಾರು ನಿರ್ದೇಶಕ ಆಗೋದಿಲ್ಲಪ್ಪ, ಪ್ರತಿಯೊಂದು ಸೊಸೈಟಿಯಿಂದ ಒಬ್ಬ ಬಡ ಸಾಮಾನ್ಯನ ಒಂದು ಅವಿರೋಧ ಆಯ್ಕೆ ಮಾಡಿ ನಿರ್ದೇಶಕ ಸ್ಥಾನ ಮಾಡಿ ಅವನ ಕೊರಳಿಗೆ ಚೇರ್ಮನ್ ಮತ್ತು ಉಪಾಧ್ಯಕ್ಷ ಸ್ಥಾನ ಮಾಡಬಾರ್ದು ಏಕೆ ಅನ್ನೋದು ಯಾವ ಬೆಳಗಾವಿಯ ರಾಜಕಾರಣಿ ಇವತ್ತು ವಿಚಾರ ಮಾಡ್ತಾರಾ? ಇದು ವಿಚಾರ ಮಾಡೋದಿಲ್ಲ. ಇದನ್ನು ಯಾವ ಚಾನಲ್ದವರು ಹೇಳೋದಿಲ್ಲ. ಇದನ್ನು ಯಾರು ಪತ್ರಕರ್ತರು ಪ್ರಸಿದ್ಧ ಮಾಡೋದಿಲ್ಲ. ಅದಕ್ಕೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ನೋಡಿ, ಅಲ್ಲಿ ದೊಡ್ಡ ದೊಡ್ಡ ಒಂದು ಹುದ್ದೆಯಲ್ಲಿದ್ದವರು, ಉಪಮುಖ್ಯಮಂತ್ರಿ ಹುದ್ದವರು, ಉಸ್ತುವಾರಿ ಮಂತ್ರಿ ಹುದ್ದೆ ಇದ್ದವರು, ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಇದ್ದವರು, ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದಿದವರು, ಎರಡು ಸಂಸ್ಥಾ ಸದಸ್ಯರು, ಶಾಸಕರು, ಸಚೇತಕರು, ಶಾ ಪ್ರಸಿದ್ಧ ಮೂರು ಮೂರು ನಾಲ್ಕು ನಾಲ್ಕು ಸಾರಿ ಆರಿಸಿ ಬಂದ ಪ್ರ ಮಾಜಿ ಸಚಿವರು, ಅನೇಕರು ಒಕ್ಕಟ್ಟಾಗಿ ಕೂಡ್ಕೊಂಡು ತಮ್ಮ ತಮ್ಮಲ್ಲಿಯೇ ಇಷ್ಟು ವರ್ಷಗಳಿಂದ ಅಧಿಕಾರ ಹಂಚ್ಕೋತಾರೆ. ಆ ಅಧಿಕಾರ ಹಂಚೋಕ್ಕಿಂತ ಮುಂಚಿತ ಕೆಲವು ಸೊಸೈಟಿಗಳಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇರ್ತಾನೆ. ಆ ಸಾಮಾನ್ಯ ವ್ಯಕ್ತಿಯನ್ನ ಕರೆದು ಅಧ್ಯಕ್ಷ ಸ್ಥಾನ ಕೂಡಿಸುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡೋದಿಲ್ಲ? ಯಾಕಂದ್ರೆ ಅದೊಂದು ದೊಡ್ಡ ಖಜಾನೆ ಇದೆ, ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಇದೆ. ಈ ಡಿ ಸಿ ಸಿ ಬ್ಯಾಂಕಿನಿಂದಲೇ ಇವರ ರಾಜಕೀಯ ಭವಿಷ್ಯನೂ ಇದೆ. ಇಡೀ ಬೆಳಗಾವಿ ಜಿಲ್ಲೆಯ ಕಂಟ್ರೋಲ್ ಮಾಡುವಂಥ ಡಿ ಸಿ ಸಿ ಬ್ಯಾಂಕ್. ಯಾಕಂದರೆ ಗ್ರಾಮೀಣ ಮಟ್ಟದಲ್ಲಿ ನೂರಾರು ಕೋಟಿ ರೂಪಾಯಿ ವ್ಯವಹಾರ, ನೂರಾರು ಕೋಟಿ ರೂಪಾಯಿ ಓಡಾಡ್ತಾ ಇರ್ತವೆ. ಅದಕ್ಕೋಸ್ಕರ ತಮ್ಮ ಹಿಡಿತ ಸಾಧಿಸಲಿಕ್ಕೆ ಪ್ರಾಥಮಿಕ ಕೃಷಿ ಪತ್ತಿನ ಸಂಘ, ಕೇವಲ ಅರ್ಬನ್ ಬ್ಯಾಂಕ್ ಕೋಆಪರೇಟಿವ್ಗಳಿದ್ದಾವೆ, ಸೌಹಾರ್ದ ಸಂಘಗಳಿದ್ದಾವೆ, ಕೆಲವು ಅನೇಕ ಇದರಾಗೆ ಉಣ್ಣಿ ಕೈಗಾರಿಕೆ ಅಭಿವೃದ್ಧಿ ಇಂಥವೆಲ್ಲ ಒಂದು ಸಂಸ್ಥೆಗಳಿಂದ ನೇಮಕಾತಿ ಹೊಂದು ಇವರು ಆಯ್ಕೆ ಆಗ್ತಾರೆ. ಇದರಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿರ್ದೇಶಕ ಸ್ಥಾನ ಮತ್ತು ಅಧ್ಯಕ್ಷ ಸ್ಥಾನ ಯಾಕೆ ಕೊಡೋದಿಲ್ಲ? ಇದನ್ನು ಇಡೀ ಬೆಳಗಾವಿ ಜಿಲ್ಲೆಯ ಜನ ಇವತ್ತು ಬಹಳ ವಿಚಿತ್ರ ದೃಷ್ಟಿಯಿಂದ ಈ ಡಿ ಸಿ ಸಿ ಬ್ಯಾಂಕ್ ನೋಡ್ತಾರೆ. ಒಬ್ಬರು ಅಧ್ಯಕ್ಷರಾದ ಮೇಲೆ ಮತ್ತೊಬ್ಬರಿಗೆ ಹುದ್ದೆ ಕೊಡಬೇಕು, ಒಬ್ಬ ಉಪಾಧ್ಯಕ್ಷ ಆದಮೇಲೆ ಮತ್ತೊಬ್ಬನಿಗೆ ಹುದ್ದೆ ಕೊಡಬೇಕು, ಒಬ್ಬ ನಿರ್ದೇಶಕ ಆದಮೇಲೆ ಮತ್ತೊಬ್ಬನಿಗೆ ಹುದ್ದೆ ಕೊಡಬೇಕು. ಹಾಗಾದರೆ ಈ ಬೈಲಾದಲ್ಲಿಯೇ ಒಂದು ತಿದ್ದುಪಡಿ ತರಬೇಕು. ಒಬ್ಬ ಅಧ್ಯಕ್ಷ ಆದರೆ, ಉಪಾಧ್ಯಕ್ಷನಾದರೆ, ನಿರ್ದೇಶಕನಾದರೆ ಮತ್ತೊಮ್ಮೆ ಅವನು ಆಗಲಿಕ್ಕೆ ಸಾಧ್ಯವಿಲ್ಲ. ಮತ್ತೊಬ್ಬನಿಗೆ ಕಾಲ ಕಾಲ ತಲಾಂತಲಾಂತರದಿಂದ ಹಂತ ಹಂತವಾಗಿ ವಿಸ್ತಾರ ಮಾಡಿ ಪ್ರತಿಯೊಬ್ಬರಿಗೂ ಪ್ರಾತಿನಿಧ್ಯತೆ ಕೊಡುವಂಥ ಒಂದು ರಾಜಕಾರಣ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಇವರೆಲ್ಲ ರಾಜಕಾರಣಿಗಳು. ಡಿ ಸಿ ಸಿ ಬ್ಯಾಂಕನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡ್ರೆ ಮಾತ್ರ ಇಡೀ ಜಿಲ್ಲೆಯ ರಾಜಕಾರಣ ನಮ್ಮ ಕೈಯಲ್ಲಿ ಉಳಿಯುತ್ತೆ, ಜಿಲ್ಲೆಯ ರಾಜಕಾರಣ ನಮ್ಮ ಕೈಯಲ್ಲಿ ಓಡಾಡುತ್ತೆ. ಅಲ್ಲಿ ಹಣಕಾಸಿನ ತೊಂದರೆ, ನಾವು ಸಾಕಷ್ಟು ಆಸೆ ಆಮಿಷಗಳನ್ನು ಹಚ್ಚಿ ಅನೇಕ ಸೊಸೈಟಿಗಳಿಗೆ ಲಕ್ಷಾಂತರ ನೂರಾರು ಕೋಟಿ ರೂಪಾಯಿ ವ್ಯವಹಾರಗಳನ್ನು ಮಾಡಿ ಅಲ್ಲಿ ಬಿಡುಗಡೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರಿಂದ ಅವರು ತಮ್ಮ ಸ್ಥಾನವನ್ನು ಗೆಲ್ಲಲಿಕ್ಕೆ ಒಂದು ದಾರಿಯಾಗುತ್ತೆ. ಈಗ ನೋಡಿ, ಎಷ್ಟೊಂದು ಸಾಮಾನ್ಯ ಕಾರ್ಯಕರ್ತರಿದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ. ಅನೇಕ ಪಿ ಕೆ ಪಿ ಎಸ್ ಸೊಸೈಟಿಗಳಿದ್ದಾವೆ, ಅನೇಕ ಉಣ್ಣೆ ಅಭಿವೃದ್ಧಿಗಳಿದ್ದಾವೆ, ಸಂಘ ಸಂಸ್ಥೆಗಳ ನಿಕಟ ಸಂಪರ್ಕ ಹೊಂದಿದಂಥ ಈ ಡಿ ಸಿ ಸಿ ಬ್ಯಾಂಕು. ಈ ಡಿ ಸಿ ಸಿ ಬ್ಯಾಂಕಿಗೆ ಇನ್ನೂವರೆಗೆ ಒಬ್ಬ ಸಾಮಾನ್ಯ ಬಡ ಕಾರ್ಯಕರ್ತ, ಬಡ ಸಾಮಾನ್ಯ ವರ್ಗದ ಒಂದು ಶೇರ್ ಹೋಲ್ಡರ್ ಆಗಲಿ, ಒಬ್ಬ ವೋಟರ್ ಪವರ್ ಇದ್ದವನು ಯಾಕೆ ಚೇರ್ಮನ್ ಆಗಲಿಲ್ಲ, ಉಪಾಧ್ಯಕ್ಷ ಸ್ಥಾನ ಹೊಂದಲಿಲ್ಲ, ನಿರ್ದೇಶಕರ ಸ್ಥಾನ ಹೊಂದಲಿಲ್ಲ? ಇದನ್ನು ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಇವತ್ತು ವಿಚಾರ ಮಾಡಿ ಮುಂದಿನ ಬರುವ ಚುನಾವಣೆಯಲ್ಲಿ ತಮ್ಮ ತಮ್ಮ ಸ್ಥಾನಗಳನ್ನು ಬಿಟ್ಕೊಟ್ಟು ಪ್ರತಿಯೊಬ್ಬರಿಗೂ ಒಂದು ಚಾನ್ಸ್ ಕೊಡಬೇಕಾಗತ್ತೆ. ಇದು ಒಂದು ಬೆಳಗಾವಿ ಜಿಲ್ಲೆಯ ಜನರ ಅನಿಸಿಕೆ ಇದೆ, ಅದಕ್ಕೆ ಇದನ್ನು ನಾವು ಬಿತ್ತರಿಸ್ತಾ ಇದ್ದೀವಿ. ಯಾಕೆಂದರೆ ಅಧ್ಯಕ್ಷ ಆದವರು, ಉಪಾಧ್ಯಕ್ಷರಾದವರು ತಮ್ಮ ತಮ್ಮ ಯಾವ್ಯಾವ ಪಿ ಕೆ ಪಿ ಎಸ್ ಸೊಸೈಟಿಗಳಿದೆ, ಯಾವುದೇ ತಾರತಮ್ಯ ಮಾಡದೆ ಪ್ರತಿಯೊಬ್ಬರಿಗೂ ಹಂತ ಹಂತವಾಗಿ ಸಾಲ ಸೌಲಭ್ಯದ ವಿತರಣೆ ಮಾಡ್ತಾರೆ. ಅದು ಗೊತ್ತು, ಮಾಡಲಿ, ಪರವಾಗಿಲ್ಲ. ಆದರೆ ಅಧಿಕಾರ ಮಾತ್ರ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲರಿಗೂ ಅರ್ಹತೆ ಆಧಾರದ ಮೇಲೆ ಎಲ್ಲರಿಗೂ ಅದನ್ನು ಕೊಡಬೇಕಲ್ಲ, ಅದನ್ನ ಯಾಕೆ ಕೊಡೋದಿಲ್ಲ? ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ ಇದರಲ್ಲಿ, ಪ್ರತಿಯೊಬ್ಬರು ಅಧಿಕಾರ ಹೊಂದಿದವರಿದ್ದಾರೆ, ಮಂತ್ರಿಗಳಿದ್ದಾರೆ, ಅಧಿಕಾರ ದೊಡ್ಡ ದೊಡ್ಡ ಉನ್ನತ ಸ್ಥಾನ ಹೊಂದಿದವರಿದ್ದಾರೆ. ಅವರು ಎಲ್ಲರೂ ಕೂಡ್ಕೊಂಡು ತಕ್ಷಣ ತಮ್ಮ ತಮ್ಮಲ್ಲೇ ಅಧಿಕಾರ ಹಂಚಿಕೆ ಮಾಡ್ಕೋತಾರೆ. ಆದರೆ ಇದು ಒಂದು ಜನಸಾಮಾನ್ಯನ ಕೂಗಿದೆ. ಈ ಡಿ ಸಿ ಸಿ ಬ್ಯಾಂಕಿಗೆ ಇಲ್ಲಿಯವರೆಗೆ ಇಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಅಧ್ಯಕ್ಷ ಸ್ಥಾನಕ್ಕೆ ಹೋಗಿಲ್ಲ ಅಂತ ಅಧ್ಯಕ್ಷ ಸ್ಥಾನ ಹೋಗಲಿಕ್ಕೆ ಈ ಎಲ್ಲ ರಾಜಕಾರಣಿಗಳು ಮುಂದಿನ ಸಲ ಚಿಂತೆ ಮಾಡ್ತಾರ. ಹಾಗಾದರೆ ಸಾಮಾನ್ಯ ವೋಟರ್ಸ್, ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಒಬ್ಬ ವ್ಯಕ್ತಿ, ನಿಮ್ಮದು ಏನು ಅನಿಸಿಕೆ ಇದೆ? ಈ ವಿಡಿಯೋ ನಿಮಗೆ ಪಸಂದ್ ಬಂದರೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಈ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.